ಇಲ್ಲಿ ನೋಡಿ, ನನಗೆ 2 ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಇದರೊಳಗಿನ ಒಂದು ಬೀಟ್ರೂಟನ್ನೇ ತೊಗೋತೀನಿ ರೀ, ಒಂದು ಬೀಟ್ರೂಟನ್ನು ಸೈಡಿಗೆ ಇಡ್ತೀನಿ ರೀ. ನೋಡಿರಿ, ಈಗ ಈ ಬೀಟ್ರೂಟದ ಸಿಪ್ಪೆಯನ್ನು ತೊಗೋತೀನಿ ರೀ. ನೋಡಿರಿ, ಬೀಟ್ರೂಟ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ, ಸ್ಕಿನ್ಗೆ, ಹೇರ್ಗೆ. ಮತ್ತು ನೋಡಿರಿ, ದೇಹದಲ್ಲಿ ನಿಮ್ಗೆ ಕಬ್ಬಿಣಾಂಶ ಕಡಿಮೆ ಆಗಿತ್ತು, HB content ಕಡಿಮೆ ಇತ್ತಂದ್ರೆ ನೋಡಿರಿ ಬೀಟ್ರೂಟನ್ನು ದಿನಾಲೂ ತಿನ್ಬೇಕಂತ ಹೇಳಿನೂ ಡಾಕ್ಟ್ರ್ ಹೇಳ್ತಾರೆ ನೋಡಿರಿ. ನೋಡಿ, ನೀವು ಇದನ್ನು ಜ್ಯೂಸ್ನು ಕುಡಿಬೋದು, ಹಾಗೇನದು ರಾ ಆಗಿ ತಿನ್ಬೋದು, ರಾಯ್ತಾನೂ ತಿನ್ಬೋದು. ನೋಡಿ, ನೀಟಾಗಿ ಏನು ಮಾಡ್ತೀನಿ, ಸಿಪ್ಪೆನ ತಗೋತೀನಿ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ, ಈ ಬೀಟ್ರೂಟ್ದಿಂದನೇ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು Sambar ಅಂತಲೂ ಕರಿಬೋದು, ರಸಮ್ ಅಂತಲೂ ಕರಿಬೋದು. ತುಂಬಾ ಸಿಂಪಲ್ಲು ಅದ, ಈಸಿನೂ ಅದ ರೀ. ಅಥವಾ ಎಷ್ಟೋ ಸಲ ಬೇಳೆ ಕುದಿಸೋದು ಅದು ಬೇಡಾಗಿರ್ತದೆ, ಅಥವಾ ರಸಮ್ ಪೌಡ್ರ್ ಖಾಲಿ ಇರ್ತದೆ, Sambar ಪೌಡ್ರು ಇರ್ತದೆ, ಅಥವಾ ವೆಜಿಟೇಬಲ್ ಖಾಲಿ ಆದಾಗೂ ನೀವು ಒಂದು ಬೀಟ್ರೂಟ್ದಿಂದ ಬೇಗನೆ ಏನು ಮಾಡ್ಬೋದು, Sambar ಅಥವಾ ರಸಮನ್ನು ಮಾಡ್ಕೋಬೋದು ನೋಡಿರಿ. ತುಂಬಾ ಈಸಿ ಮತ್ತು ಟೇಸ್ಟಿನೂ ಅದ, ಹೆಲ್ದಿನೂ ಅದ ರೀ ಇದು. ನೋಡಿ, ಈಗ ಈ ಬೀಟ್ರೂಟನ್ನು ಕಟ್ ಮಾಡಿಬಿಟ್ಟು ತೊಗೊಳೋಣ್ರಿ. ಅಥವಾ ಬೀಟ್ರೂಟ್ದಿಂದ ನೀವು ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ನೀವು ಬೀಟ್ರೂಟ್ ಪರಾಠನೂ ತಿಂದಿರ್ಬೋದು, ರಾಯ್ತಾನೂ ತಿಂದಿರ್ಬೋದು, ಗೊಜ್ಜನ್ನಾದರೂ ತಿಂದಿರ್ಬೋದು. ನೋಡಿ, ನಾನು ಇವತ್ತು ಬೀಟ್ರೂಟ್ನಿಂದ ಸಾಂಬಾರನು ಅಂತೂ ಕರಿಬೋದು, ನೀವು ರಸಮ್ ಅಂತಲೂ ಕರಿಬೋದು. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ನಾವು Sambar ರಸಮ್ ಅಂತ ಕರೆಯೋದಕ್ಕಿಂತ ಸಾರು ಅಥವಾ ತಿಳಿ ಸಾರು ಈ ರೀತಿಯೇ ಕರೆಯೋದು ಜಾಸ್ತಿ ರೀ. ನೋಡಿ, ಇಷ್ಟು ಸಾಕ್ರಿ. ಈಗ ಏನು ಮಾಡ್ತೀನಿ ನಾನು, ಈ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೀಟ್ರೂಟನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿರಿ, ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಈಗಂತೂ ವೆಡ್ಡಿಂಗ್ ಸೀಸನ್ ಅದ್ರ, ಈಗ ಮದುವೆದು ಜಾಸ್ತಿ ಈ ರೀತಿ ಬೀಟ್ರೂಟಿನ ದಿನಾಲೂ ಏನಾದರೂ ಮಾಡ್ಕೊಂಡು ತಿನ್ನಿರಿ, ಸ್ಕಿನ್ ತುಂಬಾ ಚೆನ್ನಾಗಾಗ್ತದೆ. ನೋಡಿ, ಈಗ ಬೀಟ್ರೂಟನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೊಳೆದು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ, 2 ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ಒಂದು ಕಾಳು ಮೆಣಸು ಅದರ ಡಬಲ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು. ನೋಡಿ, ಟೊಮೆಟೊ ಬೇಡ, ಬೇಳೆ ಬೇಡ, ಯಾವುದೇ ಕಾಯಿ ಪಲ್ಯ ಕುದಿಸ್ಬೇಕು, ಅದು ರುಬ್ಬಬೇಕಂತೇನಿಲ್ಲ. ಇದೊಂದು ಮಸಾಲೆ, ಇದನ್ನು ಈ ರೀತಿ ನೀವು ಇದನ್ನು ರುಬ್ಕೊಂಡ್ಬಿಟ್ರೆ Sambar ರೆಡಿನೇ ಆಗ್ತದೆ ರೀ. ನೋಡಿ, ನೀರು ಹಾಕ್ದೇ ಇದನ್ನು ಏನು ಮಾಡ್ಬೇಕು ರೀ, ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ನೀರು ಹಾಕ್ದೇನೆ ಏನು ಮಾಡ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಕಡಾಯಿಗೆ ಎಣ್ಣೆನ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿದ್ರೆ ಎಣ್ಣೆ ಕಾಯಿಲಿ ರೀ, ಎಣ್ಣೆ ಕಾಯಿಂದ ಸ್ವಲ್ಪ ಸಾಸಿವೆ, 1/4 ಟೀ ಸ್ಪೂನ್ ಆಗಷ್ಟು, 1/4 ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. 2 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಲೋ ಫ್ಲೇಮ್ನಲ್ಲಿಟ್ಟನೆ ಹಿಂಗೆ ಹಾಕ್ರಿ, ಹಿಂಗೆ ಬೇಗನೆ ಸೀದ್ ಹೋಗ್ತದೆ. ನೋಡಿ, ಇದನ್ನೆಲ್ಲನೂ ಸ್ವಲ್ಪ ಫ್ರೈ ಆದಮೇಲೆ ನೋಡಿರಿ, ಒಂದು 8-9 ಬೆಳ್ಳುಳ್ಳಿ ಹೆಸಳನ್ನ ಸ್ವಲ್ಪನೇ ಜಜ್ಜಿ ಹಾಕ್ಬೇಕು ರೀ. ತುಂಬ ಕುಟ್ಟಿ ಹಾಕ್ಬೇಡ್ರಿ, ಜಜ್ಜಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಆ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೋತೀನಿ ರೀ. ನೋಡಿ, ಬೆಳ್ಳುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನಾಗಷ್ಟು.
ನೋಡಿ, ಈಗ ರುಬ್ಬಿಟ್ಕೊಂಡಿರುವಂಥ ಬೀಟ್ರೂಟ್ ಅದೇನು ಮಸಾಲೆ ಐತಲ್ರಿ ಅದನ್ನು ಹಾಕೊಂಡ್ರಿ. ಈಗ ಇದನ್ನು ಹಾಕಿಬಿಟ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು ಏನು ಮಾಡಬೇಕು, ನೀವು 2ರಿಂದ 3 ನಿಮಿಷ ಆಗಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕ್ರಿ ಇದು. ನೋಡಿ, ಆ ಜೀರಿಗೆ, ಕಾಳು ಮೆಣಸು, ಆ ಬೀಟ್ರೂಟ್ ಏನು ಮಾಡಬೇಕು ಚೆನ್ನಾಗಿ ಬೇಯ್ಬೇಕ್ರಿ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ರಿ. ಒಂದು 3 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ನೀವು ನೀರನ್ನು ಹಾಕೊಂಡ್ಬಿಡ್ರಿ. ನೋಡಿ, Sambar ಒಬ್ರಿಗೆ ತಿಳಿ ಇಷ್ಟ ಆಗ್ತದೆ, ಗಟ್ಟಿ ಇಷ್ಟ ಆಗ್ತದೆ. ನಾನು ಮೀಡಿಯಮ್ ಮಾಡ್ತೀನಿ, ತುಂಬ ತಿಳಿನೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ. ನೀವು ನೋಡಿಬಿಟ್ಟು ನೀರನ್ನು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ನಿಮಗೆ ಅನಿಸ್ತಿರ್ಬೋದು ಇದು ಸ್ವೀಟರ್, ಬೀಟ್ರೂಟ್ ಸ್ವೀಟ್ ಇರ್ತದೆ, Sambar ಸ್ವೀಟ್ ಆಗ್ತಿರ್ಬೋದು ಅಥವಾ ಸಿಹಿ ಆಗ್ತಿರ್ಬೋದು. ಏನಿಲ್ಲ, ತುಂಬಾ ಟೇಸ್ಟಿ. ಆ ಕಾಳು ಮೆಣಸು ಜೀರಿಗೆ ಫ್ಲೇವರ್ ತುಂಬಾ ಚೆನ್ನಾಗಿ ಬಿಟ್ಟಿರ್ತದೆ ರೀ. ಲಾಸ್ಟಿಗೆ ಒಂದು ಸ್ವಲ್ಪ ಶುಂಠಿಯನ್ನು ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ನಾನು ಒಂದು ಅರ್ಧ ಸ್ಪೂನಾಗಷ್ಟೇ Sambar ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೀವು Sambar ಪೌಡ್ರನ್ನೂ ಹಾಕ್ಬೋದು, ರಸಮ್ ಪೌಡ್ರ್ ಹಾಕ್ಬೋದು, ಇಲ್ಲ ಬೇಡ ಯಾವುದೂ ಬೇಡ, ಜೀರಿಗೆ ಕಾಳು ಮೆಣಸಿನ ಫ್ಲೇವರ್ ಇಲ್ಲ ಅಂದರೆ ಅಷ್ಟನ್ನೇ ಬಿಡ್ಬೋದು. ಲೋ ಫ್ಲೇಮ್ನಲ್ಲಿಟ್ಟನೆ ಒಂದು 3 ನಿಮಿಷ ಆಗಷ್ಟು ಕುದಿಸ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Beetroot Sambar ರೆಡಿ ಆಗ್ಯದ. ನೋಡಿ, ಎಷ್ಟೋ ಸಲ ಒಂದೊಂದು ಸಲ ನೆಗಡಿ ಕೆಮ್ಮನು ಬಂದಿರ್ತೈತಲ್ಲ, ಅವಾಗೆಲ್ಲ ಬಾಯಿ ಟೇಸ್ಟು ಕೆಟ್ಟಿರ್ತದೆ ಜ್ವರ ಬಂದಾಗ. ಅವಾಗೂ ಇದು Sambar ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಹಾಗೇನೂ ತಿಂದು ನೋಡಿರಿ, ಜ್ವರ ಆರಾಮಿಲ್ಲಾರ್ದಾಗ ಅಷ್ಟೇ ಅಂತನೂ ಅಲ್ಲ. ನಾನೀಗ ಇದನ್ನು ಅನ್ನದ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬಿಸಿ ಬಿಸಿ ಅನ್ನ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಈ Beetroot Sambar ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ, ಇದು ಆರೋಗ್ಯಕ್ಕೆ ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ನೋಡಿರಿ ಆರೋಗ್ಯಕ್ಕೂ ಒಳ್ಳೆಯದು. ಅಥವಾ ನೀವು ಬೀಟ್ರೂಟದಿಂದ ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ಕಮೆಂಟ್ ಮಾಡ್ತೀರಾ ಸರ್. ನೋಡಿ, ಬಿಸಿ ಬಿಸಿ ನೀವು Beetroot Sambar ಅಂತೀರೋ ಬೀಟ್ರೂಟ್ ರಸಮ್ ಅಂತೀರಂತನೂ ಕಮೆಂಟ್ ಮಾಡ್ತೀರ ಸರ್. ನೋಡಿ, ಟೇಸ್ಟ್ ಅನ್ನೋದೇ ಹೇಳೋದು. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರವರೆಗೂ ರೆಡಿ. ಇದೇನಾಗಿದೆ Sambar ಹೆಲ್ದಿ ಅದ, ರೆಡಿ ಆಗಿದೆ. ಈ Sambar ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.